ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಈ ಭೂಮಿಯಲ್ಲಿ ಸುಮಾರು ಮೂರು ಸಾವಿರ ವರ್ಷಗಳಿಗೂ ಹೆಚ್ಚಾಗಿ ಎಷ್ಟೋ ಸಾಮ್ರಾಜ್ಯಗಳು ಎದ್ದು ಬಂದಿತ್ತು, ಬಿತ್ತು ಹೋಯಿತು. ಅಂತಹ ಸಾಮ್ರಾಜ್ಯಗಳಲ್ಲಿ ಎಷ್ಟೋ ರಾಜ್ಯಗಳು ಈ ಇಸ್ರೇಲ್ ಜನರನ್ನು ಅಥವಾ ಈ ಇಸ್ರೇಲ್ ದೇಶವನ್ನು ಹೇಗಾದರೂ ಭೂಮಿಯಲ್ಲಿ ಇರದ ಹಾಗೆ ಸರ್ವನಾಶ ಮಾಡಬೇಕೆಂದು ಪ್ರಯತ್ನವನ್ನು ಕೂಡ ಮಾಡಿದರು. ಎಷ್ಟೋ ಉಪದ್ರವಗಳಿಗೆ ಅವರನ್ನು ಒಳಪಡಿಸಿದರು. ಈ ಇಸ್ರೇಲ್ ಜನರು ಸುಮಾರು ಬಾರಿ ಗುಲಾಮರಾಗಿ ಬೇರೆ ದೇಶದವರಿಗೆ ಕರ್ಕೊಂಡು ಹೋಗಲ್ಪಟ್ರು, ಉಪದ್ರವಕ್ಕೆ ಒಳಪಟ್ಟರು. ಇವರಿಗೆ ವಿರೋಧವಾಗಿ ಸುಮಾರು ಯುದ್ಧಗಳಾಯಿತು. ಟೆರರಿಸ್ಟ್ ಅಟ್ಯಾಕ್ಗಳು ಯಾವಾಗಲೂ ಈ ದೇಶಕ್ಕೆ ವಿರೋಧವಾಗಿ ನಡೆಯುತ್ತಾ ಇತ್ತು. ಈ ಥರ ಎಲ್ಲ ರೀತಿಯಲ್ಲಿ ಘಟನೆಗಳು ಇವರಿಗೆ ವಿರೋಧವಾಗಿ ನಡೆಯುತ್ತಾ ಇದ್ದರೂ ಕೂಡ ಇಸ್ರೇಲ್ ಅನ್ನುವ ದೇಶ ಇವತ್ತು ಕೂಡ ಅದು ಉಳಿದಿದೆ. ಇದೆಲ್ಲ ನೋಡುವಾಗ ನಮಗೆ ಬರುವ ಪ್ರಶ್ನೆ, ಇದು ಹೇಗೆ ಸಾಧ್ಯ ಆಯಿತು? ಇದು ಅವರಿಗೆ ಇರುವ ಮಿಲಿಟರಿ ಪವರಿಂದ ಸಾಧ್ಯ ಆಯಿತಾ, ಅಥವಾ ಅಮೆರಿಕ, ಯು ಕೆ, ಜರ್ಮನಿ ಇಂತಹ ದೇಶಗಳೊಂದಿಗೆ ಅವರು ಮಾಡಿಕೊಂಡಿರುವ ಒಡಂಬಡಿಕೆಯ ನಿಮಿತ್ತವಾಗಿ ಸಾಧ್ಯ ಆಯಿತಾ, ಅಥವಾ ಈ ಜನರಿಗೆ ಇರುವ ಬುದ್ಧಿ ಜ್ಞಾನದಿಂದ ಸಾಧ್ಯ ಆಯಿತಾ, ಅಥವಾ ಇದಕ್ಕೆಲ್ಲ ಮಿಗಿಲಾಗಿ ಬೇರೆ ಏನಾದರೂ ಒಂದು ಶಕ್ತಿ ಅವರಿಗೆ ಸಂರಕ್ಷಣೆಯನ್ನು ನೀಡುತ್ತಾ ಇದೆಯಾ? ಈ ಥರ ಎಲ್ಲ ಪ್ರಶ್ನೆಗಳಿದೆ ಅಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ದೇವರ ವಾಕ್ಯದ ಆಧಾರದ ಮೇಲೆ ನಾವು ಧ್ಯಾನಿಸಲಿದ್ದೇವೆ. ಆದುದರಿಂದ ಕೊನೆ ತನಕ ಈ ಸಂದೇಶವನ್ನು ಕೇಳಿರಿ. ಇದು ನಿಮಗೆ ಪ್ರಯೋಜನವಾಗಿದ್ದರೆ ನೀವು ಬೇರೊಬ್ಬರಿಗೂ ಹಂಚಿಕೊಳ್ಳಿರಿ. ಯೇಸು ಕ್ರಿಸ್ತನ ಸತ್ಯವನ್ನು ಎಲ್ಲರಿಗೂ ನಾವು ಸಾರೋಣ, ಆತನಿಗೆ ನಾವು ಸಾಕ್ಷಿಗಳಾಗಿ ಬದುಕೋಣ. ಬನ್ರಿ, ಯಾಕೆ ಈ ಇಸ್ರೇಲ್ ದೇಶವನ್ನು ಯಾರು ನಾಶ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವ ಸತ್ಯವನ್ನು, ಆ ಐದು ಕಾರ್ಯಗಳು ಏನು ಎಂಬುದನ್ನು ನಾವು ನೋಡೋಣ. ಮೊದಲನೆಯದಾಗಿ, ದೇವರು ಈ ದೇಶದೊಂದಿಗೆ ಮಾಡಿರುವ ಒಡಂಬಡಿಕೆ. ಬೈಬಲಲ್ಲಿ ಆಬ್ರಹಾಂ ಅನ್ನುವ ಒಬ್ಬ ಮನುಷ್ಯನನ್ನು ಆದಿಕಾಂಡದ ಪುಸ್ತಕದಲ್ಲಿ ನಾವು ನೋಡುತ್ತೇವೆ. ಈ ಆಬ್ರಹಾಮನಿಗೆ ಎಪ್ಪತ್ತೈದು ವಯಸ್ಸು ಇರುವಾಗ ದೇವರು ಆತನಿಗೋಸ್ಕರ ಈ ಆಬ್ರಹಾಮನನ್ನು ಆರಿಸಿಕೊಂಡು ಈ ಆಬ್ರಹಾಮನ ಜೊತೆಯಲ್ಲಿ ಒಂದು ಒಡಂಬಡಿಕೆಯನ್ನು ಮಾಡುತ್ತಾರೆ. ಇದನ್ನು ಬೈಬಲಲ್ಲಿ ಆದಿಕಾಂಡದ ಪುಸ್ತಕ ಹದಿನೇಳನೇ ಅಧ್ಯಾಯ ಏಳು ಎಂಟು ವಾಕ್ಯಗಳಲ್ಲಿ ನಾವು ನೋಡುತ್ತೇವೆ. ದೇವರು ಈ ಆಬ್ರಹಾಮನನ್ನು ನೋಡಿ, ನಾನು ನಿನ್ನೊಂದಿಗೆ ಮತ್ತು ನಿನ್ನ ಸಂತತಿಯವರೊಂದಿಗೆ ಒಂದು ಒಡಂಬಡಿಕೆಯನ್ನು ಮಾಡುತ್ತೇನೆ. ಕಾನಾನ್ ಅನ್ನುವ ದೇಶವನ್ನು ನಿನಗೂ ನಿನ್ನ ಸಂತತಿಯವರಿಗೂ ವಾಗ್ದಾನವಾಗಿ ನಾನು ನೀಡುತ್ತೇನೆ. ನಾನು ನಿನಗೂ ನಿನ್ನ ಸಂತತಿಯವರಿಗೂ ದೇವರಾಗಿ ಇರುತ್ತೇನೆ. ನೀವು ಎಲ್ಲರೂ ನನ್ನ ಮಕ್ಕಳಾಗಿ ಇರುವಿರಿ ಎಂಬುದಾಗಿ ಒಂದು ಒಡಂಬಡಿಕೆಯನ್ನು ದೇವರು ಮಾಡಿಕೊಳ್ಳುತ್ತಾರೆ.
ಇದು ಶಾಶ್ವತವಾಗಿ ಇರುವಂತ ಒಂದು ಒಡಂಬಡಿಕೆ. ಶಾಶ್ವತ, ಎಂದಿಗೂ ಅಳಿಯದೇ ಇರುವ ಒಂದು ಒಡಂಬಡಿಕೆಯನ್ನು ದೇವರು ಮಾಡುತ್ತಾರೆ. ಬೈಬಲಲ್ಲಿ ಬರೆಯಲ್ಪಟ್ಟ ಕಾನಾನ್ ದೇಶವು ಈಗ ಇರುವಂತ ಇಸ್ರೇಲ್, ಪ್ಯಾಲೆಸ್ಟೈನ್, ಲೆಬನಾನ್, ಸಿರಿಯಾ ಮತ್ತು ಜೋರ್ಡನ್ ಈ ಭಾಗಗಳೆಲ್ಲ ಸೇರಿ ಕಾನಾನ್ ದೇಶ ಅಂತ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಈ ದೇಶ ಎಲ್ಲವೂ ದೇವರು ಇಸ್ರೇಲ್ ಜನರಿಗೆ ಕೊಟ್ಟಿದ್ದು. ಈ ದೇವರು ಕೊಟ್ಟಿದ್ದ ವಾಗ್ದಾನವು ಅಥವಾ ಅವರ ಜೊತೆ ಮಾಡಿಕೊಂಡ ಆ ಒಡಂಬಡಿಕೆ ತಾತ್ಕಾಲಿಕವಾದದ್ದು ಅಲ್ಲ, ಅಥವಾ ಇದು ಮನುಷ್ಯನ ಆಧಾರದ ಮೇಲೆ ಮಾಡಿಕೊಳ್ಳಲ್ಪಟ್ಟದಲ್ಲ. ಆದರೆ ಇದು ಒಂದು ನಿತ್ಯವಾದ ಶಾಶ್ವತವಾದ ಒಂದು ಒಡಂಬಡಿಕೆ. ದೇವರು ಆತನು ಮಾಡಿರುವ ಒಡಂಬಡಿಕೆಯಲ್ಲಿ ನೂರಕ್ಕೆ ನೂರರಷ್ಟು ನಂಬಿಗಸ್ತನಾಗಿದ್ದಾರೆ. ಹಾಗಾದರೆ ಈಗ ಗೊತ್ತಿರಬೇಕು, ಇಸ್ರೇಲ್ ದೇಶದ ಜೊತೆಯಲ್ಲಿ ಯಾರು ಇದ್ದಾರೆ, ಯಾಕೆ ಯಾರು ಅವರನ್ನು ಸರ್ವನಾಶ ಮಾಡಲಿಕ್ಕೆ ಆಗುತ್ತಾನೆ ಇಲ್ಲ ಎಂಬುದಾಗಿ. ಯಾಕೆಂದರೆ ದೇವರು ಇಸ್ರೇಲ್ ದೇಶದ ಪರವಾಗಿ ಇದ್ದಾರೆ. ದೇವರು ಅವರಿಗೋಸ್ಕರ ಇರುವುದರಿಂದ ಯಾರು ಆ ದೇಶವನ್ನಾಗಲಿ ಆ ಮಕ್ಕಳನ್ನಾಗಲಿ ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಭೂಮಿಯಲ್ಲಿ ದೇವರೊಂದಿಗೆ ಹೋರಾಡಿ ಜಯಕೊಳ್ಳುವುದಕ್ಕೆ ಯಾರು ಕೈಯಲ್ಲಿ ಆಗುವುದಿಲ್ಲ. ಇದು ಮೊದಲನೆಯ ಕಾರಣ. ಎರಡನೆಯದಾಗಿ, ದೇವರು ಈ ಇಸ್ರೇಲ್ ದೇಶಕ್ಕೆ ಬೇಕಾಗಿರುವ ಸಂರಕ್ಷಣೆಯನ್ನು ಬಗ್ಗೆ ಹೇಳುವಾಗ ಪ್ರವಾದನೆಯ ಪುಸ್ತಕದಲ್ಲಿ ಯೆರೆಮೀಯನ ಪ್ರವಾದನೆಯ ಪುಸ್ತಕ ಮೂವತ್ತೊಂದನೇ ಅಧ್ಯಾಯ ಮೂವತ್ತೈದು ಮೂವತ್ತಾರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಹಗಲು ರಾತ್ರಿ ಇರುವ ತನಕ, ಸೂರ್ಯನು ಚಂದ್ರನು ನಕ್ಷತ್ರಗಳು ಇರುವ ತನಕ ಇಸ್ರೇಲ್ ಅನ್ನುವ ದೇಶವು ಕೂಡ ಇರುತ್ತದೆ. ಸೂರ್ಯ ಚಂದ್ರ ನಕ್ಷತ್ರಗಳು ನಾಶವಾದರೆ ಇಸ್ರೇಲ್ ದೇಶ ಕೂಡ ನಾಶವಾಗಬಹುದು. ಆದರೆ ಅದು ಇರುವ ತನಕ ಈ ದೇಶ ಇರುತ್ತದೆ, ಅದನ್ನು ಯಾರು ಏನು ಮಾಡಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ದೇವರು ಇಸ್ರೇಲ್ ರಾಜ್ಯಕ್ಕೆ ಬೇಕಾಗಿರುವ ಸಂರಕ್ಷಣೆಯನ್ನು ಬಗ್ಗೆ ಪ್ರವಾದನೆ ವಾಕ್ಯದಲ್ಲಿ ಹೇಳಿದ್ದಾರೆ. ಹಾಗಾದರೆ ನೋಡ್ರಿ, ದೇವರು ಈ ಇಸ್ರೇಲ್ ದೇಶವನ್ನು ಈ ಪ್ರಕೃತಿಯ ನಿಯಮಗಳೊಂದಿಗೆ ಒಂದು ಸಂಪರ್ಕ ಮಾಡಿ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ಸೂರ್ಯನು ಚಂದ್ರನು ನಕ್ಷತ್ರಗಳು ಹಗಲು ರಾತ್ರಿ ಇವುಗಳು ನಾಶವಾಗುತ್ತದ? ಇವುಗಳು ನಾಶವಾಗಲಿಕ್ಕೆ ಆಗದೇ ಇರುವಾಗ ಅಲ್ಲಿ ತನಕ ಇಸ್ರೇಲ್ ಅನ್ನುವ ದೇಶ ಕೂಡ ಇರುತ್ತದೆ. ಇದು ದೇವರ ವಾಗ್ದಾನ. ಹಾಗಾದ್ರೆ ಯಾರು ಈ ದೇಶವನ್ನು ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಇತಿಹಾಸದಲ್ಲಿ ನೋಡುವಾಗ ಪ್ರಿಯರೇ, ಈ ಇಸ್ರೇಲ್ ಅನ್ನುವ ದೇಶದ ಜನದ ಹಾಗೆ ಉಪದ್ರವಕ್ಕೆ ಒಳಪಟ್ಟ ಒಂದು ಜನ ಯಾರು ಇರಲಿಲ್ಲ.
ಇವರ ಚರಿತ್ರೆ ರಕ್ತದ ರಕ್ತದಲ್ಲಿ ಬರೆಯಲ್ಪಟ್ಟ ಚರಿತ್ರೆ ಎಂದು ಹೇಳುವಾಗ ಅದು ಹೆಚ್ಚಾಗುವುದಿಲ್ಲ. ಯಾಕಂದ್ರೆ ಅಷ್ಟು ಉಪದ್ರವಕ್ಕೆ ಒಳಪಟ್ಟಿದ್ದಾರೆ. ಸುಮಾರು ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಾಗಿ ಈ ಜನರು ಚೆದರಿ ಹೋದರು. ಇವರಿಗೆ ರಾಜರು ಇರಲಿಲ್ಲ, ಇವರಿಗೆ ನಾಯಕರು ಯಾರು ಇರಲಿಲ್ಲ. ಎಲ್ಲ ದೇಶಗಳಲ್ಲಿ ಚೆದರಿ ಹೋಗಿ ಬೇರೆ ದೇಶಗಳಲ್ಲಿ ಗುಲಾಮತನವಾಗಿ ಜೀವಿತಗಳನ್ನು ಮಾಡುವವರಾಗಿದ್ದರು. ಎರಡನೇ ಮಹಾಯುದ್ಧದಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಯಹೂದಿಗಳನ್ನು ಕೊಂದಾಕಿದರು. ಲಿಟ್ರಲಿ ಇವರ ರಕ್ತವು ಬೀದಿಗಳಲ್ಲಿ ನದಿಗಳ ಹಾಗೆ ಸುರಿಯುತ್ತಾ ಇತ್ತು. ಅಷ್ಟು ಉಪದ್ರವಕ್ಕೆ ಒಳಪಟ್ಟ ಜನರು. ಎಲ್ಲೇ ಹೋದರೂ ಈ ಜನರಿಗೆ ವಿರೋಧವಾಗಿ ಕಹಿಯಾಗಿರುವ ಕಾರ್ಯಗಳು, ಸುತ್ತಲೂ ವೈರಿಗಳು. ಆದರೂ ನೋಡ್ರಿ, ಅವರು ನಾಶವಾಗಲಿಲ್ಲ. ಮತ್ತೆ ಆ ದೇಶವು, ಅಂದ್ರೆ ಆ ಜನವು ಒಂದು ದೇಶವಾಗಿ ಸಾವಿರದ ಒಂಬೈನೂರ ನಲವತ್ತೆಂಟನೇ ವರ್ಷದಲ್ಲಿ ದೇಶವಾಗಿ ಸ್ಥಾಪನೆ ಆಗುತ್ತಾರೆ. ಇದು ಎಷ್ಟು ಒಂದು ದೊಡ್ಡ ಮೆರಾಕಲ್ ನೋಡ್ರಿ. ಬೇರೆ ಯಾವುದ ಜಾತಿಯವರಾಗಿರಲಿ, ಬೇರೆ ಯಾವುದು ಜನವಾಗಿರಲಿ, ಇಂತಹ ಉಪದ್ರವಕ್ಕೆ ಒಳಪಟ್ಟು ಭೂಮಿಯಲ್ಲಿ ಇರಲಿಲ್ಲ. ಎಷ್ಟೋ ಜಾತಿಯವರು ಭೂಮಿಯಲ್ಲೇ ಇರಲಿಲ್ಲ, ಸರ್ವನಾಶ ಆಗೋಗಿದ್ದಾರೆ. ಆದರೆ ಒಂದೇ ಒಂದು ಜನ ಗುಂಪು ಈಗಲೂ ಭೂಮಿಯಲ್ಲಿ ಇದ್ದಾರಂದ್ರೆ ಅದು ಇಸ್ರೇಲ್ ದೇಶ. ಈಗ ದೇವರು ಇಲ್ಲ ಅಂತ ಸುಮಾರು ಜನರು ಹೇಳಿಕೊಳ್ತಾ ಇದ್ದಾರೆ. ದೇವರು ಇದ್ದಾನೆ ಎಂಬುದಕ್ಕೆ ಒಂದು ಎವಿಡೆನ್ಸ್ ಬೇಕು ಅಂದ್ರೆ ಎಲ್ಲರೂ ಇಸ್ರೇಲ್ ದೇಶವನ್ನು ನಾವು ಎವಿಡೆನ್ಸ್ ಆಗಿ ತೋರಿಸಬಹುದು. ಯಾಕಂದ್ರೆ ನೀವು ಹಿಸ್ಟ್ರಿಯನ್ನು ಹೋಗಿ ಓದಿ ನೋಡ್ರಿ, ಇವರು ಹಿಸ್ಟ್ರಿ ಇತಿಹಾಸ ಏನು ಎಂಬುದು. ಅಷ್ಟು ಉಪದ್ರವಪಟ್ಟ ಜನರು ಈಗಲೂ ಸಣ್ಣ ದೇಶವಾಗಿದ್ದರೂ ಎಲ್ಲಾ ದೇಶಕ್ಕೂ ಒಂದು ಮಾದರಿಯ ದೇಶವಾಗಿದ್ದಾರೆ. ಯಾರು ಇವರನ್ನು ಏನು ಮಾಡಲಿಕ್ಕೆ ಆಗುತ್ತಾನೇ ಇಲ್ಲ. ಯಾಕೆಂದರೆ ದೇವರು ಇವರ ಪರವಾಗಿ ಇವರ ಮೇಲೆ ಕೊಡುವಂತ ಸಂರಕ್ಷಣೆ, ಇವರ ಸಂರಕ್ಷಣೆಯನ್ನು ಬಗ್ಗೆ ದೇವರು ಇವರಿಗೆ ಕೊಟ್ಟಿರುವ ಪ್ರವಾದನೆಯ ವಾಗ್ದಾನಗಳು. ಆದದರಿಂದ ಈ ದೇಶವು ಈಗಲೂ ಕೂಡ ನೆಲೆಗೊಂಡಿದೆ. ಹಾಗಾದರೆ ಈ ಇಸ್ರೇಲ್ ಅನ್ನುವ ದೇಶ ಏನೋ ಒಂದು ಪೊಲಿಟಿಕಲ್ ಚೇಂಜಸ್ ಇಂದ ಸ್ಥಾಪನೆ ಆಗಿಲ್ಲ, ಅಥವಾ ಅದು ಅಕಸ್ಮಾತ್ತಾಗಿ ಸ್ಥಾಪನೆ ಆಗಿಲ್ಲ. ಈ ಇಸ್ರೇಲ್ ಅನ್ನುವ ದೇಶವು ದೇವರ ಪ್ರವಾದನೆಯ ವಾಗ್ದಾನಗಳ ಒಂದು ಪೂರೈಕೆಯಾಗಿದೆ. Fulfilment of God's prophecies. ದೇವರ ವಾಗ್ದಾನ ಪ್ರವಾದನೆಗಳ ಆಧಾರದ ಮೇಲೆ ಈ ಇಸ್ರೇಲ್ ದೇಶ ಸ್ಥಾಪನೆಯಾಗಿದೆ. ಮನುಷ್ಯನ ಆಲೋಚನೆಯಲ್ಲಿ ಅಲ್ಲ, ಅಥವಾ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ಗಳಿಂದ ಅಲ್ಲ, ಅಥವಾ ಆಕ್ಸಿಡೆಂಟ್ ಆಗಿ ಈ ಇಸ್ರೇಲ್ ದೇಶ ಸ್ಥಾಪನೆ ಆಗಿಲ್ಲ. ದೇವರ ಪ್ರವಾದನೆಯಿಂದ ಸ್ಥಾಪನೆಯಾಗಿದೆ. ಆದದರಿಂದ ಏನು ಯಾರು ಈ ದೇಶವನ್ನು ಮಾಡಲಿಕ್ಕಾಗಲ್ಲ. ಮೂರನೆಯದಾಗಿ, ದೇವರು ಈ ಇಸ್ರೇಲ್ ದೇಶವನ್ನು ಸುಮಾರು ದೇಶಗಳಿಗೆ ಒಂದು ಸಾಕ್ಷಿಯಾಗಿ ಇಟ್ಟಿದ್ದಾರೆ.
ದೇವರು ಈ ಇಸ್ರೇಲ್ ಜನರನ್ನು ಕರೆದಿರುವ, ಆರಿಸಿಕೊಂಡಿರುವುದರ ಉದ್ದೇಶ ಈ ದೇಶದಿಂದ ಸುತ್ತಲೂ ಇರುವ ಎಲ್ಲಾ ದೇಶಗಳಿಗೆ ದೇವರ ಮಹಿಮೆಯನ್ನು ತೋರಿಸಬೇಕು. ಅದಕ್ಕಾಗಿ ದೇವರು ಈ ಇಸ್ರೇಲ್ ದೇಶವನ್ನು ಬೇರೆ ರಾಜ್ಯಗಳಿಗೆ ಸಾಕ್ಷಿಯಾಗಿ ಇಟ್ಟಿದ್ದಾರೆ. ಏನು ಸಾಕ್ಷಿ ಗೊತ್ತಾ? ದೇವರು ನಂಬಿಕೆಸ್ತನು. ಇಸ್ರೇಲ್ ಅನ್ನುವ ದೇಶ ಈಗಲೂ ಪ್ರೆಸೆಂಟಲ್ಲಿ ಇದೆ, ಅದು ಎಕ್ಸಿಸ್ಟೆನ್ಸ್ ಅಲ್ಲಿ ಇದೆ ಅಂದರೆ ಅದಕ್ಕೆ ಕಾರಣ ಒಂದು ಸಂದೇಶ, ದೇವರು ನಂಬಿಕೆಸ್ತನು. ಇವರೊಂದಿಗೆ ದೇವರು ಮಾಡಿದ ವಾಗ್ದಾನದಲ್ಲಿ ಆತನು ನಂಬಿಕೆಸ್ತನಾಗಿ ಇದ್ದದರಿಂದ ಇವತ್ತು ಕೂಡ ಇಸ್ರೇಲ್ ಅನ್ನುವ ದೇವ್ ದೇಶವು ಎಕ್ಸಿಸ್ಟೆನ್ಸ್ ಅಲ್ಲಿ ಇದೆ. ಈ ದೇಶವು ದೇವರ ಪ್ರೀತಿ, ದೇವರ ಕರುಣೆ, ದೇವರ ವಾಗ್ದಾನಗಳು ಮತ್ತು ದೇವರ ನಂಬಿಕೆಸ್ತನು ಎಂಬುದಕ್ಕೆ ಒಂದು ಸಾಕ್ಷಿಯಾಗಿ ಇದೆ. ಆದದ್ರಿಂದ ಯಾವ ಯಾವುದೇ ಶಕ್ತಿಯಿಂದಾಗಲಿ, ಯಾವುದೇ ಪೊಲಿಟಿಕಲ್ ಪವರಿಂದಾಗಲಿ ಅಥವಾ ಯಾವುದೇ ಮಿಲಿಟರಿ ಪವರಿಂದಾಗಲಿ ಈ ದೇಶವನ್ನು ಸರ್ವನಾಶ ಮಾಡುವುದಕ್ಕೆ ಸಾಧ್ಯ ಆಗುವುದೇ ಇಲ್ಲ. ನಾಲ್ಕನೇ ಕಾರ್ಯ ಕಾರಣ ಏನಂದ್ರೆ, ಯೇಸು ಕ್ರಿಸ್ತನು ಈ ಯೆರೂಸಲೇಮಿನ ಪಟ್ಟಣಕ್ಕೆ ಮತ್ತೆ ತಿರುಗಿ ಬರ್ಲಿಕ್ಕೆ ಹೋಗ್ತಾ ಇದ್ದಾನೆ. ಮೇಸಿಯಾ. ಕೊನೆ ಕಾಲದಲ್ಲಿ ನಡೆಯುವ ಎಲ್ಲಾ ಘಟನೆಗಳು ಈ ಇಸ್ರೇಲ್ ದೇಶವನ್ನು ಸುತ್ತಲೂ ನಡೆಯುವಂತದಾಗಿರುತ್ತದೆ. ಯೇಸು ಕ್ರಿಸ್ತನು ಎರಡನೇ ಬಾರಿ ಈ ಭೂಮಿಗೆ ಬರಲಿಕ್ಕೆ ಹೋಗ್ತಾ ಇದ್ದಾನೆ. ನಾವು ಸಕರಿಯ ಪುಸ್ತಕದಲ್ಲಿ ಬೈಬಲಲ್ಲಿ ನೋಡುತ್ತೇವೆ, ಹದಿನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಜೆರುಸಲೇಮಲ್ಲಿ ಇರುವಂತ ಒಂದು ಎಣ್ಣೆ ಮರದ ಗುಡ್ಡದ ಮೇಲೆ ಯೇಸು ಕ್ರಿಸ್ತು ಇಳಿದು ಬರುವವನ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದುದರಿಂದ ಯೇಸು ಕ್ರಿಸ್ತನು ಯೆರೂಸಲೇಮಿನಲ್ಲಿ ಬರಬೇಕಾದರೆ ಯೆರೂಸಲೇಮ್ ಈ ಇಸ್ರೇಲ್ ರಾಜ್ಯವು ಎಕ್ಸಿಸ್ಟೆನ್ಸ್ ಅಲ್ಲಿ ಇರಲೇಬೇಕಾಗುತ್ತದೆ. ಆದುದರಿಂದ ಈ ದೇಶವನ್ನು ಯಾರು ನಾಶ ಮಾಡಲಿಕ್ಕೆ ಆಗುವುದೇ ಇಲ್ಲ. ಯಾಕೆಂದರೆ ಇದು ದೇವರ ವಾಗ್ದಾನ. ಯೇಸು ಕ್ರಿಸ್ತನು ಅಮೆರಿಕ ದೇಶಕ್ಕೆ ಬರುವುದಾಗಿ ವಾಗ್ದಾನ ಮಾಡಿಲ್ಲ, ಅಥವಾ ನ್ಯೂಯಾರ್ಕ್ ರೋಮ ದೇಶಕ್ಕೆ ಬರುವುದಾಗಿ ಹೇಳಿಲ್ಲ. ಆದರೆ ಜೆರುಸಲೇಮಿಗೆ ಮತ್ತೆ ಬರು ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ ಎರಡನೇ ಬರೋಣದಲ್ಲಿ. ಆದುದರಿಂದ ಜೆರುಸಲೇಮ್ ಇಸ್ರೇಲ್ ದೇಶ ಎಕ್ಸಿಸ್ಟೆನ್ಸ್ ಅಲ್ಲಿ ಇರಲೇಬೇಕಾಗುತ್ತದೆ, ಯಾರು ಏನು ಮಾಡಲಿಕ್ಕಾಗಲ್ಲ. ಐದನೆಯ ಕಾರಣ, ಇಸ್ರೇಲ್ ರಾಜ ರಾಜ್ಯವನ್ನು ಯಾರು ನಾಶ ಮಾಡಕ್ಕೆ ಪ್ರಯತ್ನ ಪಡುತ್ತಾರೆ ಅವರ ಮೇಲೆ ದೇವರ ನ್ಯಾಯ ತೀರ್ಪು, ದೇವರ ದಂಡನೆ ಬರುತ್ತದೆ. ಇದನ್ನು ಸಗರಿಯ ಹನ್ನೆರಡನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ನೋಡುತ್ತೇವೆ. ಜೋಯಲ್ ಮೂರನೇ ಅಧ್ಯಾಯ ಎರಡು ಮೂರು ವಾಕ್ಯಗಳಲ್ಲೂ ನಾವು ನೋಡುತ್ತೇವೆ. ಈ ಇಸ್ರೇಲ್ ರಾಜ್ಯಕ್ಕೆ ವಿರೋಧವಾಗಿ ಯಾರು ಹೋರಾಟ ಹೋರಾಟ ಮಾಡುತ್ತಾರೆ, ದಾಳಿ ಮಾಡುತ್ತಾರೆ, ನಾಶ ಮಾಡಬೇಕೆಂದು ಪ್ರಯತ್ನ ಪಡುತ್ತಾರೆ, ಅವರಿಗೆ ವಿರೋಧವಾಗಿ ದೇವರೇ ಹೋರಾಟ ಮಾಡುತ್ತಾರೆ. ಅಂದರೆ ಈ ದೇಶವನ್ನು ಯಾರು ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಪ್ರಿಯರೇ. ಯಾಕೆಂದರೆ ಇದು ದೇವರು ಆರಿಸಿಕೊಂಡಿರುವ ಒಂದು ದೇಶ. ಈ ದೇಶವನ್ನು ಆಶೀರ್ವದಿಸುವವರು ಆಶೀರ್ವಾದವಾಗಿ ಇರುತ್ತಾರೆ.
ಈ ದೇಶವನ್ನು ಶಪಿಸುವವರು ಅವರು ಶಾಪಗ್ರಸ್ತರಾಗುತ್ತಾರೆ. ಇದನ್ನೇ ದೇವರ ವಾಕ್ಯ ಹೇಳುತ್ತದೆ. ಹಾಗಾದರೆ ಇವರು ಒಳ್ಳೆ ಜನರ ಅಂದರೆ ಅಲ್ಲ, ಇವರು ಎಷ್ಟೋ ತಪ್ಪುಗಳನ್ನು ಮಾಡಿದ್ದಾರೆ, ದೇವರನ್ನು ಬಿಟ್ಟು ಹಿಂಜಾರಿ ಹೋಗಿದ್ದಾರೆ. ಆ ಹಿಂಜಾರಿ ಹೋದ ಕಾರಣ, ದೇವರನ್ನು ಮರೆತು ಹೋದ ಕಾರಣ ಈ ಜನರ ಮೇಲೆ ಕೂಡ ಸುಮಾರು ನ್ಯಾಯ ತೀರ್ಪು, ಸುಮಾರು ದೇವರ ದಂಡನೆಗಳು ಬಂತು. ಯಾಕೆಂದರೆ ದೇವರಲ್ಲಿ ಯಾವುದೇ ವಿಧವಾದ ಪಾದಪಕ್ಷ ಇಲ್ಲ. ಎಲ್ಲರೂ ದೇವರ ಮಕ್ಕಳೇ, ಎಲ್ಲರನ್ನೂ ದೇವರು ಒಂದೇ ದೃಷ್ಟಿಕೋನದಲ್ಲಿ ನೋಡುವವನಾಗಿದ್ದಾರೆ. ಆದದ್ರಿಂದ ಇಸ್ರೇಲ್ ಜನರು ತುಂಬ ಶ್ರೇಷ್ಠವಂತವರು, ಬೇರೊಬ್ಬರನ್ನು ದೇವರು ನೋಡುವುದಿಲ್ಲ, ಆ ಥರ ಅಲ್ಲ. ಇವರು ತಪ್ಪು ಮಾಡಿದಾಗ ಇವರನ್ನು ದೇವರು ಶಿಕ್ಷೆ ಮಾಡಿ ಇವರಿಗೂ ದಂಡನೆ ಕೊಟ್ಟು, ಆದ ಕಾರಣ ಎಷ್ಟೋ ಉಪದ್ರವಗಳಿಗೆ ಇವರು ಒಳಪಟ್ಟರು, ಕಾರಣ ಇವರು ಮಾಡಿದ ಪಾಪಗಳು. ಆದರೂ ದೇವರು ಇವರೊಂದಿಗೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡದ್ದರಿಂದ, ಆ ಒಡಂಬಡಿಕೆಯಲ್ಲಿ ದೇವರು ನಂಬಿಕೆಸ್ಥನಾಗಿ ಇರುವುದರಿಂದ ಈ ದೇಶವನ್ನು ಯಾರು ನಾಶ ಮಾಡುವುದಕ್ಕೆ ಸಾಧ್ಯ ಅಲ್ಲ. ಇವತ್ತು ಈ ದೇಶಕ್ಕೆ ವಿರೋಧವಾಗಿ ಎಷ್ಟೋ ಯುದ್ಧಗಳು ನಡೆಯುತ್ತಾ ಇದೆ, ಆದರೆ ಸರ್ವನಾಶ ಮಾಡುವುದಕ್ಕೆ ಸಾಧ್ಯ ಅಲ್ಲ. ನೀವು ಕೇಳಬಹುದು, ಹಾಗಾದರೆ ಎಷ್ಟೋ ಯುದ್ಧಗಳಲ್ಲಿ, ಆ, ಎಷ್ಟೋ ಕಾಲಗಳಲ್ಲಿ ನೀವು ಹೇಳಿರುವ ಪ್ರಕಾರನೇ ಎರಡು ವರ್ಷಗಳು ಈ ಜನರೆಲ್ಲ ಚದರಿ ಹೋದರು, ಆವಾಗೆಲ್ಲ ಹೇಗಾಯಿತು ಅಂತ ಕೇಳಬಹುದು. ಇವರಿಗೆ ಬರುವಂತ ನಾಶ ಕಾರ್ಯಗಳು ಅದು ತಾತ್ಕಾಲಿಕ, ಆದರೆ ಶಾಶ್ವತವಾಗಿ ಈ ದೇಶವನ್ನು ಯಾರು ನಾಶ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಈಗ ಇನ್ನು ಮುಂದೆ ಬರುವ ದಿವಸಗಳಲ್ಲಿ ಕೂಡ ಎಲ್ಲಾ ರಾಜ್ಯಗಳು ಈ ಇಸ್ರೇಲ್ ದೇಶ ದೇಶಕ್ಕೆ ವಿರೋಧವಾಗಿ ಬರುತ್ತಾರೆ. ಈ ಇಸ್ರೇಲ್ ದೇಶವನ್ನು ತುಂಬಾ ಜನರು ಸತ್ತೋಗ್ಲಿಕ್ಕಿದ್ದಾರೆ. ಸುಮಾರು ಯುದ್ಧಗಳು ನಡೆಯುತ್ತಾ ಇರ್ತದೆ ಈ ದೇಶಕ್ಕೆ ವಿರೋಧವಾಗಿ. ಆಂಟಿಕ್ರೈಸ್ಟ್ ಅಂತ ಒಬ್ಬ ಬರುತ್ತಾನೆ, ಅವನು ಈ ಇಸ್ರೇಲ್ ದೇಶಕ್ಕೆ ವಿರೋಧವಾಗಿ ಎದಳುತ್ತಾನೆ. ಮೂರುವರೆ ಮೂರುವರೆ ವರ್ಷಗಳು ಮಹಾ ಉಪದ್ರವ ಕಾಲಗಳು ಇರುತ್ತದೆ. ಟೋಟಲ್ ಏಳು ವರ್ಷಗಳು ಆ ಆಂಟಿಕ್ರೈಸ್ಟ್ ಆಳ್ವಿಕೆ ಮಾಡುತ್ತಾನೆ. ಅದರಲ್ಲಿ ಮೂರುವರೆ ವರ್ಷಗಳು ಮಹಾ ಉಪದ್ರವ ಕಾಲ. ಈ ಉಪದ್ರವ ಕಾಲದಲ್ಲಿ ಸುಮಾರು ಇಸ್ರೇಲ್ ಜನರು ಕೊಲ್ಲಲ್ಪಡುತ್ತಾರೆ. ಆವಾಗ ಅವರು ಮತ್ತೆ ಮಾನಸಾಂತರ ಹೊಂದಿ ಯೇಸು ಕ್ರಿಸ್ತನನ್ನು ನಂಬುವುದಕ್ಕೆ ಶುರು ಮಾಡುತ್ತಾರೆ. ಆವಾಗ ಯೇಸು ಕ್ರಿಸ್ತು ಆ ಜೆರುಸಲೇಮಿನಲ್ಲಿ ಬಂದು ಆಂಟಿಕ್ರೈಸ್ಟು ಅವನ ಜೊತೆಯಲ್ಲಿರುವ ಎಲ್ಲಾ ಜನರನ್ನು ನಾಶ ಮಾಡಿ ಈ ಭೂಮಿಯ ಮೇಲೆ ಸಾವಿರ ವರ್ಷಗಳು ಯೇಸು ಕ್ರಿಸ್ತು ಆಳ್ವಿಕೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಐದು ಕಾರಣಗಳಿಂದ ಈ ಇಸ್ರೇಲ್ ದೇಶವನ್ನು ಯಾರು ನಾಶ ಮಾಡುವುದಕ್ಕೆ ಸಾಧ್ಯ ಅಲ್ಲ ಪ್ರಿಯರೇ. ಈ ಸಂದೇಶವು ನಿಮಗೆ ಆಶೀರ್ವಾದವಾಯಿತು. ಸುಮಾರು ಕಾರ್ಯಗಳು ಅರ್ಥ ಮಾಡಿಕೊಂಡಿದ್ದೀರಾ ಎಂದು ನಾನು ನಂಬುತ್ತೇನೆ. ಬೇರೊಬ್ಬರಿಗೆ ಇದನ್ನು ಸಾರಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಆಮೇನ್.